ಬಂಧುಗಳೇ, ನಿನ್ನೆನೇ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಗಳು ಒಂದು ವಿಶ್ವವಿದ್ಯಾಲಯವನ್ನು ಉದ್ಘಾಟನೆ ಮಾಡಿದರು, ಲೋಕಾರ್ಪಣೆಯನ್ನು ಮಾಡಿದರು. ಅದು ಕೇಳಲಿಕ್ಕೆ ಇದೊಂದು ಸಾಮಾನ್ಯ ವಿಷಯ ಅನ್ನಿಸ್ಬಹುದು. ಇದೇನು ವಿಶ್ವವಿದ್ಯಾಲಯವನ್ನು ಲೋಕಾರ್ಪಣೆ ಮಾಡೋದೇನು ಹೊಸದ, ಅದರಲ್ಲಿ ಏನಿದೆ ವಿಶೇಷ ಅಂತೇಳಿ ತಾವೆಲ್ಲರೂ ಅನ್ಕೋಬಹುದು. ಆದರೆ ಆ ವಿಶ್ವವಿದ್ಯಾಲಯದ ಹಿಂದಿನ ಕಥೆಯನ್ನು ಅದೊಂದು ದಂತಕಥೆಯಾಗಿ ಇತಿಹಾಸದಲ್ಲಿ ಉಳಿದು ಹೋಗಿಬಿಟ್ಟಿದೆ. ಆ ಒಂದು ವಿಶ್ವವಿದ್ಯಾಲಯದ ಚರಿತ್ರೆಯನ್ನು ಕೇಳಿದರೆ ಮೈ ರೋಮಾಂಚನಗೊಳ್ಳುತ್ತದೆ, ಕಣ್ಣಂಚಿನಲ್ಲಿ ನೀರು ಹರಿತದೆ. ಅಂತಹ ವಿಶ್ವವಿದ್ಯಾಲಯದ ಒಂದು ಕಥೆ ಬಹಳ ಅದ್ಭುತವಾಗಿರುವಂಥದ್ದು. ಆ ಮನಸ್ಸಿನಿಂದ ಒಂದು ಕ್ಷಣ ಆ ವಿಶ್ವವಿದ್ಯಾಲಯದ ಬಗ್ಗೆ ಆಲೋಚನೆ ಮಾಡಿದರೆ ಸಾಕು, ಕಣ್ಣಲ್ಲಿ ನೀರು ಬರ್ತವೆ. ಸುಮಾರು ವರ್ಷಗಳ ಹಿಂದೆ, 1500 ವರ್ಷಗಳ ಹಿಂದೆ ಭಾರತದಲ್ಲಿ ಅತ್ಯಂತ ಶ್ರೇಷ್ಠವಾಗಿರುವಂತಹ ಮೂರು ವಿಶ್ವವಿದ್ಯಾಲಯಗಳು, ಮೂರು ವಿದ್ಯಾ ಕೇಂದ್ರಗಳು ಗೋಚರಿಸ್ತಿದ್ವು, ಕಂಡು ಬರ್ತಿದ್ವು. ಆ ಮೂರು ಸ್ಥಳಗಳಿಗೆ ಕೇವಲ ಭಾರತದಿಂದ ಅಲ್ಲ, ಭಾರತ ದೇಶದ ನೆರೆ ದೇಶಗಳು ಮಾತ್ರವಲ್ಲದೆ ವಿಶ್ವದ ಎಲ್ಲ ದೇಶಗಳಿಂದ ಆ ಒಂದು ವಿಶ್ವವಿದ್ಯಾಲಯಗಳಿಗೆ ವಿದ್ಯಾಭ್ಯಾಸವನ್ನು ಪಡೆದುಕೊಳ್ಳಲಿಕ್ಕೆ ಜನ ಬರ್ತಿದ್ರು, ವಿದ್ಯಾರ್ಥಿಗಳು ಬರ್ತಿದ್ರು. ಆ ಮೂರು ವಿಶ್ವವಿದ್ಯಾಲಯಗಳು ನಮ್ಮ ಭಾರತದಲ್ಲಿ ನಮ್ಮ ಭಾರತದ ಸಂಸ್ಕೃತಿಯನ್ನು, ನಮ್ಮ ಭಾರತದ ಒಂದು ಜ್ಞಾನದ ಮಟ್ಟವನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನು 1500 ವರ್ಷಗಳ ಹಿಂದೆ ಮಾಡಿರುವಂಥದ್ದು. ಬಂಧುಗಳೇ, ಆ ಮೂರು ವಿಶ್ವವಿದ್ಯಾಲಯಗಳು ಯಾವುವು? ಆ ಮೂರು ವಿಶ್ವವಿದ್ಯಾಲಯಗಳಲ್ಲಿ ಮೊದಲನೇದು ತಕ್ಷಶಿಲಾ ವಿಶ್ವವಿದ್ಯಾಲಯ, ಎರಡನೆಯದು ವಿಕ್ರಮಶಿಲಾ ವಿಶ್ವವಿದ್ಯಾಲಯ, ಮೂರನೆಯ ವಿಶ್ವವಿದ್ಯಾಲಯ ಯಾವುದು ಅಂದರೆ ಅದುವೇ ನಳಂದ ವಿಶ್ವವಿದ್ಯಾಲಯ. ನಿನ್ನೆ ಮೋದಿಯವರಿಂದ ಲೋಕಾರ್ಪಣೆಗೊಂಡಿರುವಂತಹ ನಳಂದ ವಿಶ್ವವಿದ್ಯಾಲಯದ ಹಿನ್ನೆಲೆಯನ್ನು ಸ್ವಲ್ಪ ನೋಡೋಣ. ನಳಂದ ವಿಶ್ವವಿದ್ಯಾಲಯದ ಜೊತೆಗೆ ಈ ತಕ್ಷಶೀಲ ಮತ್ತು ವಿಕ್ರಮಶೀಲ ಅನ್ನುವಂಥ ಎರಡೂ ವಿಶ್ವವಿದ್ಯಾಲಯಗಳು, ಎರಡೂ ವಿದ್ಯಾಕೇಂದ್ರಗಳು ಕೂಡ ಆಗಿನ ಕಾಲದಲ್ಲಿ ಶ್ರೇಷ್ಠತೆಯನ್ನು ಪಡೆದಿದ್ದವು. ಬಂದಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಉತ್ತಮ ವಿದ್ಯಾಕೇಂದ್ರಗಳಾಗಿ ಮಾರ್ಪಾಟನ್ನು ಹೊಂದಿದ್ವು, ವಿದ್ಯಾಕೇಂದ್ರಗಳಾಗಿ ಪ್ರಸಿದ್ಧಿಯನ್ನು ಪಡೆದಿದ್ವು. ಅದರಲ್ಲಿ ಕೂಡ ಈ ಮೂರರಲ್ಲಿ ಕೂಡ ಭಾರತದಲ್ಲಿ ಶ್ರೇಷ್ಠತೆಯನ್ನು ಹೊಂದಿರುವಂಥದ್ದು, ಜ್ಞಾನ ಮಟ್ಟವನ್ನು ತುಂಬುವಂತಹ ಸ್ಥಳ, ಅಲ್ಲಿ ಜ್ಞಾನ ತುಂಬಿ ಹರಿದಿತ್ತು ಅನ್ನುವುದಕ್ಕೆ ಅತ್ಯಂತ ಅನೇಕ ಜನರ ಒಂದು ಅಭಿಪ್ರಾಯಗಳನ್ನು ನಾವು ಕೇಳಬಹುದು. ಭಾರತದಲ್ಲಿ ಈ ನಳಂದ ವಿಶ್ವವಿದ್ಯಾಲಯ ಸುಮಾರು ವರ್ಷಗಳ ಹಿಂದೆ, ಅಂದರೆ ಕ್ರಿಸ್ತ ಶಕ 427ರಲ್ಲಿ ಈ ಒಂದು ನಳಂದ ವಿಶ್ವವಿದ್ಯಾಲಯ ಪ್ರಾರಂಭವಾಗ್ತದೆ, ಸ್ಥಾಪನೆಯಾಗ್ತದೆ. ಯಾವಾಗ ಸ್ಥಾಪನೆ ಆಯಿತೋ, ಸ್ಥಾಪನೆಯಾದ ಮೇಲೆ 770 ವರ್ಷಗಳ ಕಾಲ ವಿಚಾರ ಮಾಡಬಹುದು. 770 ವರ್ಷಗಳ ಕಾಲ ದೇಶದಿಂದ ಬಂದಿರುವಂಥ ವಿದ್ಯಾರ್ಥಿಗಳಿಗೆ ಮಾತ್ರವಲ್ಲದೆ ವಿದೇಶದಿಂದ ಬಂದಿರುವಂತಹ ಸಾವಿರಾರು ಅಲ್ಲ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಜ್ಞಾನವನ್ನು ನೀಡಿರುವಂತಹ ಕ್ಷೇತ್ರ, ಜ್ಞಾನವನ್ನು ನೀಡಿರುವಂಥ ವಿಶ್ವವಿದ್ಯಾಲಯ ಯಾವುದಾದ್ರು ಇದ್ದರೆ ಅದು ನಳಂದ ವಿಶ್ವವಿದ್ಯಾಲಯ. ಬಂಧುಗಳೇ, ಆ ನಳಂದ ವಿಶ್ವವಿದ್ಯಾಲಯದ ಬಗ್ಗೆ ಒಂದಿಷ್ಟು ನಾವು ಕೇಳಿದರೆ ಸಾಕು, ಮೈ ರೋಮಾಂಚನಗೊಳ್ತದೆ. ಈಗಿನ ವಿಶ್ವವಿದ್ಯಾಲಯಗಳು ಬೇರೆ, ಆ ಕಾಲದ ವಿಶ್ವವಿದ್ಯಾಲಯಗಳು ಬೇರೆ. ಈಗಿನ ವಿಶ್ವವಿದ್ಯಾಲಯಗಳು ಕೇವಲ ಕೆಲವು ಕಡೆ ಮಾತ್ರ ಉತ್ತಮವಾಗಿರುವಂಥ ವಿದ್ಯಾಭ್ಯಾಸವನ್ನು ನೀಡ್ತಾ ಇವೆ. ಆದರೆ ಭಾರತದಲ್ಲಿ ಪ್ರಾಚೀನ ಕಾಲದಲ್ಲಿರುವಂತಹ ವಿಶ್ವವಿದ್ಯಾಲಯಗಳು ಆ ರೀತಿಯಲ್ಲ. ಅದೊಂದು ಗುರುಕುಲ ಪದ್ಧತಿ ಆಗಿರಬಹುದು, ಅಲ್ಲಿ ನೀಡುವಂಥ ಶಿಕ್ಷಣದ ಪದ್ಧತಿ ಆಗಿರಬಹುದು, ಅಲ್ಲಿ ತುಂಬುವಂಥ ಸಂಸ್ಕಾರವಾಗಿರಬಹುದು. ಕೇವಲ ಭಾರತದಿಂದ ಬಂದಿರುವಂಥ ವಿದ್ಯಾರ್ಥಿಗಳಲ್ಲದೆ ವಿದೇಶದಿಂದ ಬಂದಿರುವಂತಹ ವಿದ್ಯಾರ್ಥಿಗಳು ಕೂಡ ಆ ವಿಶ್ವವಿದ್ಯಾಲಯದಲ್ಲಿ ಅಧ್ಯಯನವನ್ನು ಮಾಡಿ ಭಾರತದ ಸಂಸ್ಕೃತಿಯನ್ನು ಎತ್ತಿ ಹಿಡಿದು ತಮ್ಮ ತಲೆಯ ಮೇಲಿಟ್ಟುಕೊಂಡು ತಮ್ಮ ದೇಶಕ್ಕೆ ಹೋಗಿರುವಂತಹ ಅನೇಕ ಉದಾಹರಣೆಗಳನ್ನು ನಾವು ಇತಿಹಾಸದಲ್ಲಿ ಓದ್ತೇವೆ, ಇತಿಹಾಸದಲ್ಲಿ ನಾವು ಅದನ್ನು ಕಂಡುಕೊಳ್ತೇವೆ. ಹಾಗೆ ಭಾರತ ದೇಶದಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡಿರುವಂತಹ ಅತ್ಯುತ್ತಮ ವಿಶ್ವವಿದ್ಯಾಲಯಗಳಲ್ಲಿ ಈ ನಳಂದ ವಿಶ್ವವಿದ್ಯಾಲಯ ಬಹಳ ವಿಶೇಷವಾಗಿರುವಂಥದ್ದು. ಅದು ನಮ್ಮ ಭಾರತವನ್ನು, ನಮ್ಮ ಭಾರತದ ಒಂದು ಮಹತ್ವವನ್ನು, ನಮ್ಮ ಭಾರತದ ಬುದ್ಧಿಶಕ್ತಿಯನ್ನು, ನಮ್ಮ ಭಾರತದ ಜ್ಞಾನ ಪರಂಪರೆಯನ್ನು ಬೆಳೆಸುವಂಥದ್ದು, ಉಳಿಸುವಂಥದ್ದು, ಅಭಿವೃದ್ಧಿಪಡಿಸುವಂಥದ್ದು. ಅಂತಹ ಆ ನಳಂದ ವಿಶ್ವವಿದ್ಯಾಲಯದಲ್ಲಿ ಸುಮಾರು 1500 ವರ್ಷಗಳ ಹಿಂದೆ, ವಿಚಾರ ಮಾಡ್ಬೇಕು ನಾವು, ಈ ವರ್ತಮಾನದಲ್ಲಲ್ಲ, 1500 ವರ್ಷಗಳ ಹಿಂದೆ ಆ ವಿಶ್ವವಿದ್ಯಾಲಯದಲ್ಲಿ 10,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಅಧ್ಯಯನವನ್ನು ಮಾಡ್ತಿದ್ರಂತೆ. ಗಮನಿಸಿ, 10,000ಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳು ಆ ವಿಶ್ವವಿದ್ಯಾಲಯದಲ್ಲಿ ನಿತ್ಯ ಅಧ್ಯಯನದಲ್ಲಿ ತೊಡಗಿದ್ರು. ಹಾಗಾದರೆ 10,000 ವಿದ್ಯಾರ್ಥಿಗಳಿಗೆ ಅಲ್ಲಿ ಶಿಕ್ಷಕರು ಎಷ್ಟು ಜನ ಇರಬಾರ್ದು?
ವಿದ್ವಾಂಸರು ಎಷ್ಟು ಜನ ಇರಬಹುದು, ಉಪನ್ಯಾಸಕರೆಷ್ಟು ಜನ ಇರಬಹುದು? 10,000 ವಿದ್ಯಾರ್ಥಿಗಳಿಗೆ 1500 ವಿದ್ವಾಂಸರು ಅಲ್ಲಿ ಪಾಠವನ್ನು ಬೋಧಿಸ್ತಿದ್ರು. 1500 ಉಪನ್ಯಾಸಕರು, ವಿದ್ವಾಂಸರು, ಪಂಡಿತರು ಈ ವಿಶ್ವವಿದ್ಯಾಲಯದಲ್ಲಿ ಜ್ಞಾನ ಬೋಧನೆಯನ್ನು ಮಾಡುವಂಥ ಕೆಲಸವನ್ನು ಆ ಕಾಲದಲ್ಲಿ ಮಾಡ್ತಿದ್ರು. ಹಾಗಾದರೆ ಈ ವಿಶ್ವವಿದ್ಯಾಲಯಕ್ಕೆ ಯಾಕಿಷ್ಟು ಮಹತ್ವ ಬಂತು? ಯಾಕೆ ಜಗತ್ತಿನಲ್ಲಿ ಈ ವಿಶ್ವವಿದ್ಯಾಲಯದ ಮೇಲೆ ಕಣ್ಣು ಬಿತ್ತು ಎಲ್ಲರದು ಅಂದರೆ ಅಲ್ಲಿರುವಂತಹ ಜ್ಞಾನ ಮಟ್ಟ, ಅದರ ಜೊತೆಗೆ ಕಣ್ಣಲ್ಲಿ ನೀರು ಬರುವಂತಹ ಒಂದು ವಿಷಯ, ಒಂದು ಪ್ರಸಂಗವನ್ನು ನಾವೆಲ್ಲ ಕೇಳಿದರೆ ಕಷ್ಟ ಅನ್ನಿಸ್ತದೆ. ಅದೇ ವಿಶ್ವವಿದ್ಯಾಲಯದಲ್ಲಿ 10,000 ವಿದ್ಯಾರ್ಥಿಗಳು, 1500 ಶಿಕ್ಷಕರಿರುವಂಥ ಆ ವಿಶ್ವವಿದ್ಯಾಲಯದಲ್ಲಿ ಒಂದು ಗ್ರಂಥಾಲಯ ಇತ್ತು. ಆ ಗ್ರಂಥಾಲಯ ಭಾರತ ದೇಶದಲ್ಲಿ ಮಾತ್ರ ಅಲ್ಲ, ಇಡೀ ಜಗತ್ತಿನಲ್ಲಿಯೇ ಅತ್ಯಂತ ಜ್ಞಾನಭರಿತ ಪುಸ್ತಕಗಳನ್ನ ಹೊಂದಿರುವಂತಹ ಏಕೈಕ ಗ್ರಂಥಾಲಯ ಅದಾಗಿತ್ತು. ಅಂತಹ ಗ್ರಂಥಾಲಯದಲ್ಲಿರುವಂಥ ಪುಸ್ತಕಗಳ ಅಧ್ಯಯನವನ್ನು ಮಾಡಲಿಕ್ಕೆ ರಾಷ್ಟ್ರದ, ಜಗತ್ತಿನ ಅನೇಕ ದೇಶಗಳಿಂದ ಮಹಾನ್ ಮಹಾನ್ ವಿದ್ವಾಂಸರು ಈ ಭಾರತಕ್ಕೆ ಬರ್ತಿದ್ರು, ಈ ನಳಂದ ವಿಶ್ವವಿದ್ಯಾಲಯಕ್ಕೆ ಬರ್ತಿದ್ರು. ಹಾಗಾಗಿ ಅವರು ಬಂದು ಈ ನಳಂದ ವಿಶ್ವವಿದ್ಯಾಲಯದಲ್ಲಿ ಅನೇಕ ವರ್ಷಗಳ ಕಾಲ ಅಧ್ಯಯನವನ್ನು ಮಾಡಿ ಅಲ್ಲಿರುವಂತಹ ಪುಸ್ತಕದ ಜ್ಞಾನವನ್ನು ತಾವು ಅರಿತುಕೊಂಡು ತಮ್ಮ ತಮ್ಮ ದೇಶದ ಭಾಷೆಗಳಿಗೆ ಅನುವಾದವನ್ನು ಮಾಡುವಂತಹ ಕೆಲಸವನ್ನು ಎಷ್ಟೋ ಜನ ವಿದ್ವಾಂಸರು ಮಾಡಿದರು. ಭಾರತ ದೇಶದ ಜ್ಞಾನಮಟ್ಟ ಭಾರತ ದೇಶದ ಈ ನಳಂದ ವಿಶ್ವವಿದ್ಯಾಲಯದಲ್ಲಿರುವಂತಹ ಗ್ರಂಥಾಲಯದಲ್ಲಿರುವಂತಹ ಗ್ರಂಥಗಳ ಒಂದು ವಿಶೇಷವಾಗಿರುವಂಥ ಜ್ಞಾನವನ್ನು ತಾವು ಅಧ್ಯಯನ ಮಾಡಿ ತಮ್ಮ ದೇಶಕ್ಕೆ, ತಮ್ಮ ಭಾಷೆಗೆ ಅನುವಾದವನ್ನು ಮಾಡಿ ಅನೇಕ ದಿನಗಳ ಕಾಲ ಕುದುರೆಗಳ ಮೇಲೆ ಪುಸ್ತಕಗಳನ್ನು ಹೊತ್ತೊಯ್ದಿರುವಂತಹ ಅನೇಕ ಇತಿಹಾಸದಲ್ಲಿ ಅನೇಕ ಪ್ರಸಂಗಗಳನ್ನು ನಾವು ಕಾಣ್ತೇವೆ. ಉದಾಹರಣೆಗೆ ಚೀನಾದ ಒಬ್ಬ ಯಾತ್ರಿಕ ಹುಯೇನ್ ಸ್ತ್ಯಾಂಗ್ ಅನ್ನುವಂತಹ ವ್ಯಕ್ತಿ ಭಾರತಕ್ಕೆ ಪ್ರವಾಸಕ್ಕಾಗಿ ಬಂದು ಭಾರತದ ಈ ವಿಶ್ವವಿದ್ಯಾಲಯದ ಮಹತ್ವವನ್ನು ಕೇಳಿ ಈ ವಿಶ್ವವಿದ್ಯಾಲಯದಲ್ಲಿ ಪ್ರವೇಶ ಪಡೆದು ಸುಮಾರು 2 ವರ್ಷಗಳ ಕಾಲ ಈ ಒಂದು ವಿಶ್ವವಿದ್ಯಾಲಯದಲ್ಲಿ ಅಧ್ಯಯನವನ್ನು ಮಾಡ್ತಾನೆ. ಹುಯೇನ್ ಸ್ತ್ಯಾಂಗ್ ಅನ್ನುವಂಥದ್ದು ಇತಿಹಾಸ ಪುಸ್ತಕಗಳಲ್ಲಿ ಇವನ ಬಗ್ಗೆ ವರ್ಣನೆ ಬರ್ತದೆ. ಆ ಒಬ್ಬ ಹುಯೇನ್ ಸ್ತ್ಯಾಂಗ್ ಅನ್ನುವಂತಹ ಯಾತ್ರಿಕ ಭಾರತದ ಬಗ್ಗೆ ತನ್ನ ಪುಸ್ತಕದಲ್ಲಿ ಏನು ಬರೀತಾನೆ ಅಂದರೆ, ಭಾರತದಲ್ಲಿರುವಂತಹ ಶ್ರೇಷ್ಠವಾಗಿರುವಂಥ ವಿದ್ಯಾ ಕೇಂದ್ರ ಅದು ನಳಂದ ವಿಶ್ವವಿದ್ಯಾಲಯ. ಅಲ್ಲಿರುವಂತಹ ಕಟ್ಟಡಗಳ ವ್ಯವಸ್ಥೆ, ಅಲ್ಲಿರುವಂತಹ ಜ್ಞಾನ ಬೋಧನೆಯನ್ನು ಮಾಡುವಂತಹ ವ್ಯವಸ್ಥೆ, ಅಲ್ಲಿರುವಂತಹ ಆಚಾರ ವಿಚಾರಗಳ ಪದ್ಧತಿ, ಇವೆಲ್ಲವನ್ನು ಅರಿತುಕೊಂಡು ಆ ವ್ಯಕ್ತಿ ಬರೀತಾನೆ, ಅತ್ಯಂತ ಶ್ರೇಷ್ಠವಾಗಿರುವಂತಹ ವಿಶ್ವವಿದ್ಯಾಲಯ ಅದು ನಳಂದ ವಿಶ್ವವಿದ್ಯಾಲಯ. ಅಂತಹ ನಳಂದ ವಿಶ್ವವಿದ್ಯಾಲಯದಲ್ಲಿ ನಾನು ಕೂಡ 2 ವರ್ಷಗಳ ಕಾಲ ಅಧ್ಯಯನ ಮಾಡಿದ್ದೇನೆ ಅಂದರೆ ಅದು ನನ್ನ ಭಾಗ್ಯ ಅಂತ ಹೇಳಿ ತನ್ನ ಆತ್ಮಚರಿತ್ರೆಯಲ್ಲಿ ಆ ಒಬ್ಬ ಹುಯೆನ್ ಸ್ತ್ಯಾಂಗ್ ಅನ್ನುವಂತಹ ವ್ಯಕ್ತಿ ಬರ್ಕೊಳ್ತಾನೆ, ಚೀನಾದವ. ಕೇವಲ ಅಧ್ಯಯನ ಮಾಡುವುದಲ್ಲದೆ ತಾನು ಅಧ್ಯಯನ ಮಾಡಿ ಈ ಗ್ರಂಥಗಳಲ್ಲಿರುವಂತಹ ಜ್ಞಾನವನ್ನು ತನ್ನ ಭಾಷೆಗೆ, ಚೀನಿ ಭಾಷೆಯಲ್ಲಿ ತನ್ನ ಭಾಷೆಗೆ ಭಾಷಾಂತರಿಸಿಕೊಂಡಿರುವಂಥ ಆ ಪುಸ್ತಕಗಳನ್ನು ಕುದುರೆಗಳ ಮೇಲೆ ಹೊತ್ತುಕೊಂಡು ತನ್ನ ದೇಶಕ್ಕೆ ಹೋಗ್ತಾನೆ ಈ ಹುಯೆನ್ ಸ್ತ್ಯಾಂಗ್. ಎಷ್ಟು ಅಪಾರವಾಗಿರುವಂಥ ಜ್ಞಾನ ನಮ್ಮಲ್ಲಿರಬಹುದು, ಆ ಗ್ರಂಥಾಲಯದಲ್ಲಿ ಎಷ್ಟು ವಿಶೇಷತೆ ಇರಬಹುದು. 1500 ಶಿಕ್ಷಕರು, ವಿದ್ವಾಂಸರು, ಉಪನ್ಯಾಸಕರು ಅಲ್ಲಿ ಯಾವ ರೀತಿಯ ಪಾಠ ಬೋಧನೆಯನ್ನು ಮಾಡ್ತಿರಬಹುದು. ಕೇವಲ ಒಂದಲ್ಲ ಎರಡಲ್ಲ ಅನೇಕ ವಿದ್ಯೆಗಳನ್ನು ಬೋಧಿಸುವಂತಹ ವಿದ್ಯಾ ಕೇಂದ್ರ ಅದು ನಳಂದ ವಿಶ್ವವಿದ್ಯಾಲಯದಲ್ಲಿತ್ತು. ಕೇವಲ ಒಂದೆರಡು ವಿದ್ಯೆಗಳಲ್ಲ, ನಮ್ಮ ಪ್ರಾಚೀನ ಭಾರತದಲ್ಲಿ ನಮ್ಮ ವೇದಗಳಲ್ಲಿ ಶಾಸ್ತ್ರಗಳಲ್ಲಿ ಉಲ್ಲೇಖ ಮಾಡಿರುವಂತಹ 64 ವಿದ್ಯೆಗಳನ್ನು ಆ ಪಾಠಶಾಲೆಯಲ್ಲಿ ಅಂದರೆ ಆ ನಳಂದ ವಿಶ್ವವಿದ್ಯಾಲಯದಲ್ಲಿ ಬೋಧನೆ ಮಾಡಲಾಗ್ತಿತ್ತು ಅಂಥೇಳಿ ಚರಿತ್ರೆಯಲ್ಲಿ ಬರ್ತದೆ. ವೇದ ವೇದಾಂಗೇತಿಹಾಸಾಗಮ ನ್ಯಾಯ ಕಾವ್ಯಾಲಂಕಾರ ನಾಟಕ ಗಾನ ಕವಿತ್ವ ಕಾಮಶಾಸ್ತ್ರ ದ್ಯೂತ ನೈಪುಣ್ಯ ದೇಶ ಭಾಷಾ ಜ್ಞಾನ ಲಿಪಿಕರ್ಮ ವಾಚನ ಸಮಸ್ತಾವಧಾನ ಸ್ವರಶಾಸ್ತ್ರ ಶಕುನ ಸಾಮುದ್ರಿಕ ರತ್ನ ಪರೀಕ್ಷಾಶ್ವಲಕ್ಷಣ ಗಜಲಕ್ಷಣ ಮಲ್ಲವಿದ್ಯಾ ಪಾಕಕರ್ಮ ದೋಹಳ ಗಂಧವಾದ ಧಾತುವಾದ ಖನಿವಾದ ರಸವಾದ ಅಗ್ನಿಸ್ತಂಭ ಜಲಸ್ತಂಭ ವಾಯುಸ್ತಂಭ ವಶ್ಯಾಕರ್ಷಣ ಮೋಹನ ವಿದ್ವೇಷನೋಚ್ಚಾಟನ ಮಾರಣ ಕಾಲವಂಚನ ವಾಣಿಜ್ಯ ಪಾಶುಪಾಲ್ಯ ಕೃಸ್ಯಾಸವ ಕರ್ಮಲಾವಕ ಯುದ್ಧ ಮೃಗಯ ರತಿಕೌಶಲ ವಶ್ಯಕರಣಿ ದ್ಯೂತಕರಣಿ ಚಿತ್ರಲೋಹ ಪಾಷಾಣ ಮೃದ್ದಾರುವೇಣು ಚರ್ಮಾಂಬರ ಕ್ರಿಯಾ ಚೌರ್ಯೌಷಧ ಸಿದ್ಧಿ ಮಂತ್ರಸಿದ್ಧಿ ಸ್ವರವಂಚನ ದೃಷ್ಟಿವಂಚನಾಂಜನ ಜಲಪ್ಲವನ ವಾಕ್ಸಿದ್ಧಿ ಘುಟಿಕಾಸಿದ್ಧಿ ಪಾದುಕಾಸಿದ್ಧೀಂದ್ರ ಜಾಲ ಮಹೇಂದ್ರ ಜಾಲಾದಿ ಚತುಷ್ಷಷ್ಟಿ ವಿದ್ಯೆಗಳು ಅಂಥೇಳಿ 64 ವಿದ್ಯೆಗಳು ನಮ್ಮ ಪ್ರಾಚೀನ ಭಾರತದ ಶ್ರೇಷ್ಠತೆಯನ್ನು ಎತ್ತಿ ಹಿಡಿಯುವಂತಹ 64 ವಿದ್ಯೆಗಳನ್ನು ಈ ನಳಂದ ವಿಶ್ವವಿದ್ಯಾಲಯದಲ್ಲಿ ಬೋಧನೆ ಮಾಡಲಾಗ್ತಿತ್ತು. ಅದರ ಜೊತೆಗೆ ವರ್ತಮಾನದಲ್ಲಿ ಅತ್ಯಂತ ಶ್ರೇಷ್ಠತೆಯನ್ನು, ಅತ್ಯಂತ ಮಹತ್ವವನ್ನು ಪಡೆದುಕೊಂಡಿರುವಂತಹ ಈ ವೈದ್ಯಶಾಸ್ತ್ರ, ವೈದ್ಯಕೀಯ ವಿಭಾಗದಲ್ಲಿ ಆಗಿರಬಹುದು, ಈ ಒಂದು ಖಗೋಳಶಾಸ್ತ್ರದಲ್ಲಾಗಿರಬಹುದು, ಭೂಶಾಸ್ತ್ರದಲ್ಲಾಗಿರಬಹುದು, ಜ್ಯೋತಿಷ್ಯ ಶಾಸ್ತ್ರಗಳಾಗಿರಬಹುದು, ಷಟ್ಶಾಸ್ತ್ರಗಳಾಗಿರಬಹುದು, ಅದ್ರ ಜೊತೆಗೆ ನಮ್ಮ ವೈದ್ಯರನ್ನು ತಯಾರು ಮಾಡುವಂತಹ ವೈದ್ಯಕೀಯ ವಿದ್ಯೆಯಾಗಿರಬಹುದು, ವೇದ, ಗಣಿತ, ಶಾಸ್ತ್ರ, ವಿಜ್ಞಾನ, ಎಲ್ಲ ಭಾಷೆಗಳಲ್ಲಿ ಎಲ್ಲ ಶಾಸ್ತ್ರಗಳನ್ನು ಆಯುರ್ವೇದದ ಜೊತೆಗೆ ಎಲ್ಲ ರೀತಿಯ ಜ್ಞಾನವನ್ನು ನೀಡುವಂತಹ ಕೇಂದ್ರ ಈ ನಳಂದ ವಿಶ್ವವಿದ್ಯಾಲಯ ಆಗಿತ್ತು. ಅಂತಹ ನಳಂದ ವಿಶ್ವವಿದ್ಯಾಲಯದಲ್ಲಿ ಮಹಾನ್ ಗ್ರಂಥಾಲಯ ಇತ್ತು. ಆ ಗ್ರಂಥಾಲಯದಲ್ಲಿ ವೇದಗಳು, ಉಪನಿಷತ್ತುಗಳು, ಪುರಾಣಗಳನ್ನ ಒಳಗೊಂಡಂತೆ ಎಲ್ಲ ಶಾಸ್ತ್ರಗಳನ್ನು ಹೊಂದಿರುವಂಥ ಪುಸ್ತಕಗಳ ಭಂಡಾರವೇ ಅಲ್ಲಿ ತುಂಬಿತ್ತು. ತುಂಬ ಸುಮಾರು 90 ಲಕ್ಷ ಪುಸ್ತಕಗಳು. ವಿಚಾರ ಮಾಡಬೇಕು, ಒಂದು ಎರಡು ಅಲ್ಲ, 1 ಲಕ್ಷ 2 ಲಕ್ಷ ಅಲ್ಲ, 90 ಲಕ್ಷ ಪುಸ್ತಕಗಳು ಆ ಗ್ರಂಥಾಲಯದಲ್ಲಿ, ನಳಂದ ವಿಶ್ವವಿದ್ಯಾಲಯದ ಮಹಾನ್ ಗ್ರಂಥಾಲಯದಲ್ಲಿ ಅಷ್ಟು ಪುಸ್ತಕಗಳಿದ್ದು. 90 ಲಕ್ಷ ಪುಸ್ತಕಗಳನ್ನು ಹೊಂದಿರುವಂತಹ ಭಾರತದ ಶ್ರೇಷ್ಠ ಗ್ರಂಥಾಲಯ ಅದು ನಳಂದ ವಿಶ್ವವಿದ್ಯಾಲಯದಲ್ಲಿತ್ತು. ಭಾರತ ದೇಶದಲ್ಲಿ ಅಧ್ಯಯನ ಮಾಡಲಿಕ್ಕೆ ಬರುವಂತಹ ಅನೇಕ ಎಲ್ಲ ಪಂಡಿತರು, ಎಲ್ಲ ವಿದ್ವಾಂಸರು ಆ ಜ್ಞಾನವನ್ನು ಪಡೆದುಕೊಳ್ಬೇಕು ಅನ್ನುವಂತಹ ಉದ್ದೇಶವನ್ನಿಟ್ಕೊಂಡೇ ನಮ್ಮ ಭಾರತದ ನಳಂದ ವಿಶ್ವವಿದ್ಯಾಲಯಕ್ಕೆ ಬರ್ತಿದ್ರು. ಅನೇಕ ಜನ ಬಂದು ವಿದ್ಯಾಭ್ಯಾಸವನ್ನು ಮಾಡಿ ತಮ್ಮ ತಮ್ಮ ದೇಶಗಳಿಗೆ ಆ ವಿದ್ಯೆಯನ್ನು ಪಸರಿಸುವಂತಹ ಕೆಲಸವನ್ನು ಮಾಡಿದರು. ಇದರಿಂದ ಒಂದು ವಿಚಾರ ನಮಗೆ ತಿಳಿತದೆ, ಈಗ ವರ್ತಮಾನದಲ್ಲಿ ಬೆಳೆದಿರುವಂತಹ ಅನೇಕ ದೇಶಗಳು ನಮ್ಮ ಭಾರತದ ವಿದ್ಯೆಯನ್ನೇ ಆಧಾರವಾಗಿಟ್ಕೊಂಡು ಅಭಿವೃದ್ಧಿಯನ್ನು ಹೊಂದಿವೆ ಅನ್ನೋದಕ್ಕೆ ಇದೇ ಒಂದು ವಿಶೇಷವಾಗಿರುವಂಥ ಕಾರಣ. ಭಾರತ ದೇಶದಲ್ಲಿ ಅನೇಕ ಜನ ವಿದ್ವಾಂಸರು ಕೂಡ ಆ ಸ್ಥಳದಲ್ಲಿ ಅಧ್ಯಯನ ಮಾಡಿದರು. ಆಗಿನ ಕಾಲದಲ್ಲಿ ಆ ನಳಂದ ವಿಶ್ವವಿದ್ಯಾಲಯಕ್ಕೆ ಪ್ರವೇಶವನ್ನು ಪಡಿಬೇಕಾಗಿತ್ತು ಅಂದ್ರೆ, ಅಲ್ಲಿ ನಾವು ಅಧ್ಯಯನ ಮಾಡಬೇಕಾಗಿತ್ತು ಅಂದ್ರೆ, ಈಗಿನ ವರ್ತಮಾನದ CET, TET ಯಾವುದೇ ಪರೀಕ್ಷೆಗಳಿಗೂ ಅಲ್ಲಿ ಉಪಯೋಗವಿರಲಿಲ್ಲ. ಇದಕ್ಕಿಂತಲೂ ಕಷ್ಟಕರವಾಗಿರುವಂತಹ, ಇದಕ್ಕಿಂತ ಮಹತ್ವಪೂರ್ಣವಾಗಿರುವಂತಹ ಪ್ರವೇಶ ಪರೀಕ್ಷೆಗಳು ಆ ಕಾಲದಲ್ಲಿ ನಡೀತಿದ್ದು. ಆ ಪರೀಕ್ಷೆಗಳಿಗೆ ಅತ್ಯಂತ ಕಠಿಣವಾಗಿರುವಂಥ ಪ್ರಶ್ನೆಗಳನ್ನು ತಯಾರಿಸಿ ಆ ಪ್ರಶ್ನೆಗಳಿಗೆ ಉತ್ತೀರ್ಣರಾದವರಿಗೆ ಮಾತ್ರ ಅಲ್ಲಿ ನಳಂದ ವಿಶ್ವವಿದ್ಯಾಲಯಕ್ಕೆ ಪ್ರವೇಶ ಪಡೀತಿದ್ರು. ಆ ಪ್ರವೇಶ ಪರೀಕ್ಷೆಯಲ್ಲಿ ಪಾಸ್ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಅನೇಕ ಜನ ವಿದ್ಯಾರ್ಥಿಗಳು ನಾನಾ ದೇಶಗಳಿಂದ ಬಂದು ಆ ಪ್ರವೇಶ ಪರೀಕ್ಷೆಯನ್ನು ಪಾಸಾಗುವ ಸಲುವಾಗಿ ಅನೇಕ ವರ್ಷಗಳ ಕಾಲ ಅಧ್ಯಯನವನ್ನು ಮಾಡ್ತಿದ್ದರು. ಕೇವಲ ಒಂದು ವಿಶ್ವವಿದ್ಯಾಲಯಕ್ಕೆ ಪ್ರವೇಶವನ್ನು ಪಡಿಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ವರ್ಷಾನುಗಟ್ಟಲೆ ಅಧ್ಯಯನ ಮಾಡುವಂತಹ ಪ್ರಸಂಗ ಆ ಕಾಲದಲ್ಲಿತ್ತು. ಇದನ್ನೆಲ್ಲ ನೋಡಿದರೆ ಅನಿಸ್ತದೆ ಆ ನಳಂದ ವಿಶ್ವವಿದ್ಯಾಲಯದಲ್ಲಿ ಎಷ್ಟು ಮಹತ್ವದ ವಿದ್ಯೆಯನ್ನು ಕೊಡ್ತಿದ್ರು ಅನ್ನುವಂಥದ್ದು. ಈ ನಳಂದ ವಿಶ್ವವಿದ್ಯಾಲಯ ಅತ್ಯಂತ ಶ್ರೇಷ್ಠತೆಯನ್ನು ಸಾರ್ತದೆ. ಅದರ ಜೊತೆಗೆ ಈ ನಳಂದ ವಿಶ್ವವಿದ್ಯಾಲಯದಲ್ಲಿ ಅನೇಕ ಮಹಾತ್ಮರು ಅಧ್ಯಯನವನ್ನು ಮಾಡಿರುವಂತಹ ಇತಿಹಾಸ ನಮಗೆ ದೊರೀತದೆ. ನೀವೆಲ್ಲರೂ ಕೇಳಿರಬಹುದು, ನಮ್ಮ ಭಾರತ ದೇಶದ ಒಬ್ಬ ವ್ಯಕ್ತಿ ಜಗತ್ತಿಗೆ ಶೂನ್ಯವನ್ನು ಕೊಟ್ಟ. ಶೂನ್ಯವನ್ನು ಕೊಟ್ಟಿರುವಂಥ ಆರ್ಯಭಟ ಈ ಒಂದು ನಳಂದ ವಿಶ್ವವಿದ್ಯಾಲಯದಲ್ಲಿ ಮುಖ್ಯಸ್ಥನಾಗಿ ಕೆಲಸ ಮಾಡ್ತಿದ್ದ. ಅಂತಹ ಶ್ರೇಷ್ಠ ವ್ಯಕ್ತಿಗಳನ್ನು ಹೊಂದಿರುವಂತಹ ಸ್ಥಳ ಯಾವುದಂದ್ರೆ ಅದು ನಮ್ಮ ಈ ನಳಂದ ವಿಶ್ವವಿದ್ಯಾಲಯ. ಇಲ್ಲಿ ಮಹಾವೀರರು, ಆನಂತರ ಗೌತಮ ಬುದ್ಧರು ತಮ್ಮ ತಮ್ಮ ಸಾಧನೆಯನ್ನು, ಧ್ಯಾನವನ್ನು ಮಾಡಿ ಈ ಸ್ಥಳದಲ್ಲಿ ಎಷ್ಟೋ ದಿನ ಇದ್ದುಕೊಂಡು ಹೋಗಿರುವಂತಹ ಇತಿಹಾಸವನ್ನು ನಾವೆಲ್ಲರೂ ನೋಡ್ತೇವೆ. ಬುದ್ಧನೂ ಕೂಡ ಆ ಸ್ಥಳದಲ್ಲಿ ಬಂದು ಧ್ಯಾನವನ್ನು ಮಾಡಿ ಧ್ಯಾನಸ್ಥನಾಗಿ ಹೋಗಿರೋದ್ರಿಂದ ಅಲ್ಲಿ ಕೆಲವೊಂದಿಷ್ಟು ದಿವಸಗಳ ಕಾಲ ಬುದ್ಧನ ಅನುಯಾಯಿಗಳಿಂದ ಅಲ್ಲಿ ಅಭಿವೃದ್ಧಿ ಕಾರ್ಯಗಳು ಕೂಡ ನಡೀತವೆ. ಈ ಸ್ಥಳದಲ್ಲಿ ಕೇವಲ ಒಳ್ಳೆಯ ಜನರ ಕಣ್ಣು ಮಾತ್ರವೇ ಬೀಳದೆ, ವಿದ್ಯಾರ್ಥಿಗಳ ಕಣ್ಣು ಮಾತ್ರವೇ ಬೀಳದೆ, ಜ್ಞಾನಿಗಳ ವಿದ್ವಾಂಸರ ಕಣ್ಣು ಮಾತ್ರ ಬೀಳದೆ ದುಷ್ಟ ರಾಜರ ಕಣ್ಣು ಬಿತ್ತು. ಕೆಲವು ರಾಜರು ನಮ್ಮ ಭಾರತದ ಏಳಿಗೆಯನ್ನು ಕಾಣಲಾರದೆ, ನೋಡಲಿಕ್ಕಾಗಲಾರ್ದೆ, ಅದಷ್ಟೇ ಅಲ್ಲ, ಮುಸ್ಲಿಂ ರಾಜರ ದುಷ್ಟ ಬುದ್ಧಿ ಅಂಥದ್ದಿತ್ತು ಅಂದರೆ ಬೌದ್ಧ ಧರ್ಮ, ಹಿಂದೂ ಧರ್ಮ, ನಮ್ಮ ಭಾರತೀಯ ಧರ್ಮಗಳು ಈ ಕ್ಷೇತ್ರದಲ್ಲಿ ಬೋಧಿಸುವಂತಹ ವಿದ್ಯೆಗಳನ್ನು ನೋಡಿ ನಮ್ಮ ಧರ್ಮದ ವಿದ್ಯೆಯನ್ನು, ಬೋಧನಾ ಮಾರ್ಗವನ್ನು, ಬೋಧನಾ ಪದ್ಧತಿಯನ್ನು ತಿಳ್ಕೊಂಡಿರುವಂಥ ಮುಸ್ಲಿಂ ರಾಜ ಇವರು ನಮ್ಮ ಮುಸ್ಲಿಂ ಧರ್ಮದಕ್ಕಿಂತಲೂ ಶ್ರೇಷ್ಠತೆಯನ್ನು ಪಡಿತಾರೆ ಅನ್ನುವಂಥ ದುಷ್ಟ ಬುದ್ಧಿಯನ್ನು ಇಟ್ಕೊಂಡು, ಅದ್ರ ಜೊತೆಗೆ ಈ ಒಂದು ನಳಂದ ವಿಶ್ವವಿದ್ಯಾಲಯದಲ್ಲಿ ಅತ್ಯಂತ ಸಂಪತ್ತು ಬಹಳ ಕೂಡಿದೆ, ಅತ್ಯಂತ ಸಂಪತ್ತು ತುಂಬಿದೆ, ಈ ಸ್ಥಳದಲ್ಲಿ ತುಂಬಿರುವಂಥ ಸಂಪತ್ತನ್ನು ದೋಚಬೇಕು ಅನ್ನುವಂತಹ ದುಷ್ಟ ಬುದ್ಧಿಯೊಂದಿಗೆ ಆ ರಾಜ, ಅವನ ಹೆಸರು ಬಕ್ತಿಯಾರ್ ಖಿಲ್ಜಿ ಅನ್ನುವಂತಹ ರಾಜ, ಬಕ್ತಿಯಾರ್ ಖಿಲ್ಜಿ ಅನ್ನುವಂತಹ ದುಷ್ಟ ಭಾರತದ ಮೇಲೆ ಕಣ್ಣಿಟ್ಟ. ಅದು ಕೂಡ ಭಾರತದಲ್ಲಿ ಶ್ರೇಷ್ಠ ವಿದ್ಯಾ ಕೇಂದ್ರವಾಗಿರುವಂಥ ನಳಂದ ವಿಶ್ವವಿದ್ಯಾಲಯ ಮೇಲೆ ಅವನ ಕಣ್ಣು ಬಿತ್ತು. ಯಾವಾಗ ಅವನ ಕಣ್ಣು ಬಿತ್ತೋ ನಳಂದ ವಿಶ್ವವಿದ್ಯಾಲಯಕ್ಕೆ ತನ್ನ ಸೈನ್ಯವನ್ನು ತೆಗೆದುಕೊಂಡು ಬಂದು ಅಲ್ಲಿರುವಂತಹ ವಿದ್ಯಾರ್ಥಿಗಳನ್ನು ಕೊಂದು, ಶಿಕ್ಷಕರನ್ನು ಸಾಯಿಸಿ, ಅಲ್ಲಿರುವಂಥ ಎಲ್ಲ ಪಂಡಿತರನ್ನು ಹೊಡೆದೋಡಿಸಿ ಕೊಂದು ಆ ಒಂದು ಕ್ಷೇತ್ರವನ್ನು, ವಿದ್ಯಾ ಕೇಂದ್ರವನ್ನು ಧ್ವಂಸ ಮಾಡಿ ವಿದ್ಯಾ ಕೇಂದ್ರದಲ್ಲಿ ಜ್ಞಾನ ಹರಿಯುವ ಬದಲು ರಕ್ತ ಹರಿದಾಡುವಂತೆ ಮಾಡಿಬಿಟ್ಟ. ಕಣ್ಣಿಗೆ ಕಾಣುವಷ್ಟು ದೂರ ರಕ್ತ ಹರಿಯತೊಡಗಿತು.
ಅಲ್ಲಲ್ಲಿ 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 ಕೈ ಕಾಲು ರುಂಡಗಳು ಕತ್ತರಿಸಿ ಹೋದವು. ವಿದ್ಯಾರ್ಥಿಗಳ ಶಿಕ್ಷಕರ ರೋದನೆ ಕೇಳಿ ಬರ್ತಿತ್ತು. ವೇದ ಮಂತ್ರಗಳು, ಶಾಸ್ತ್ರವಚನಗಳು ಕೇಳುವಂತಹ ಆ ಸ್ಥಳದಲ್ಲಿ ಈ ದುಷ್ಟ ಖಿಲ್ಜಿ ರಾಜನಿಂದ ರೋದನೆಗಳು ಕೇಳುವಂತಹ ಪರಿಸ್ಥಿತಿ ಎದುರಾಯಿತು. ಕೇವಲ ಶಿಕ್ಷಕರನ್ನು ವಿದ್ಯಾರ್ಥಿಗಳನ್ನು ಕೊಂದು ಅಷ್ಟಕ್ಕೆ ಬಿಡಲಿಲ್ಲ ಆ ದುಷ್ಟ ಬುದ್ಧಿಯ ರಾಜ. ಕಟ್ಟಿರುವಂಥ ಕಟ್ಟಡಗಳನ್ನು ನೆಲಸಮ ಮಾಡಿದ. ಅಲ್ಲಿರುವಂತಹ ಎಲ್ಲ ಸಾಮಾನುಗಳನ್ನು ಮುರಿದು ಎಲ್ಲವನ್ನ ವ್ಯರ್ಥ ಮಾಡಿಬಿಟ್ಟ. ಅಷ್ಟೇ ಅಲ್ಲದೆ ಮುಖ್ಯವಾಗಿರುವಂತಹ ಕಣ್ಣಂಚಿನಲ್ಲಿ ನೀರು ಬರುವಂತಹ ಇನ್ನೊಂದು ಕೆಲಸವನ್ನು ಮಾಡ್ತಾನೆ ದುಷ್ಟ. ಭಾರತದ ಶ್ರೇಷ್ಠ ಜ್ಞಾನ ಸಂಪತ್ತು ಅಡಗಿರುವಂಥ ಆ ಗ್ರಂಥಾಲಯವನ್ನು ಕೂಡ ದುಷ್ಟ ಬಿಡಲಿಲ್ಲ. ಮಹಾನ್ ಗ್ರಂಥಾಲಯಕ್ಕೆ 90 ಲಕ್ಷ ಪುಸ್ತಕಗಳಿರುವಂಥ ಆ ಗ್ರಂಥಾಲಯಕ್ಕೆ ಬೆಂಕಿಯನ್ನಿಟ್ಟ ಆ ದುಷ್ಟ. ವೀಕ್ಷಕರೇ, ವಿಚಿತ್ರ ಅನಿಸಬಹುದು, ಆ ಒಂದು ಗ್ರಂಥಾಲಯ ಎಷ್ಟು ದಿವಸ ಹೊತ್ತಿ ಉರಿಯಿತು ಅಂದರೆ 6 ತಿಂಗಳುಗಳ ಕಾಲ ಆ ಗ್ರಂಥಾಲಯ ಹೊತ್ತಿ ಉರಿಯಿತಂತೆ. ಅದರಲ್ಲಿ ಅದೆಷ್ಟು ಪುಸ್ತಕಗಳಿರ್ಬೋದು, ಅದೆಷ್ಟು ತಾಳೆಗರಿಗಳಿರಬಹುದು, ಅದೆಷ್ಟು ಜ್ಞಾನ ಭಂಡಾರ ತುಂಬಿರಬಹುದು. 6 ತಿಂಗಳುಗಳ ಕಾಲ ಆ ಗ್ರಂಥಾಲಯ ಹೊತ್ತಿ ಉರಿತಿತ್ತು. ಆದರೂ ಕೂಡ ಕೆಲವು ವಿದ್ವಾಂಸರು ಅವರಿಂದ ತಪ್ಪಿಸಿಕೊಂಡು ಗುಪ್ತವಾಗಿ ಗುಪ್ತವಾಗಿ ಕೆಲವು ಪುಸ್ತಕಗಳನ್ನು, ಕೆಲವು ಜ್ಞಾನ ಭಂಡಾರಗಳನ್ನು, ಕೆಲವು ತಾಳೆ ಗ್ರಂಥಗಳನ್ನು ತಮ್ಮ ತಮ್ಮ ಚೀಲದಲ್ಲಿ ತುಂಬಿಕೊಂಡು ಹೋಗಿ ಬೇರೆ ಕಡೆ ಸಂರಕ್ಷಣೆ ಮಾಡುವಂತಹ ಕೆಲಸವನ್ನು ಮಾಡಿದರು. ಅಂತಹ ಕೆಲಸದಿಂದ ನಮ್ಮ ಭಾರತದಲ್ಲಿ ಈಗ ಲಭ್ಯವಿರುವಂಥ ಎಲ್ಲ ಧರ್ಮ ಗ್ರಂಥಗಳು, ಲಭ್ಯವಿರುವಂಥ ಎಲ್ಲ ಜ್ಞಾನ ಗ್ರಂಥಗಳು ಕೂಡ ಆ ರೀತಿಯಾಗಿ ಸಂರಕ್ಷಣೆ ಮಾಡಿ ಇಟ್ಟಿರುವಂಥ ಗ್ರಂಥಗಳೇ. ಅಂತಹ ಗ್ರಂಥಗಳು ನಮ್ಮ ಭಾರತ ದೇಶದ ಎಲ್ಲೆಡೆಗಳಿಗೆ ಪಸರಿಸಿಬಿಟ್ಟು ಆ ಗ್ರಂಥಗಳಿಂದ ಇನ್ನೊಂದಿಷ್ಟು ಜ್ಞಾನ ಅಭಿವೃದ್ಧಿಯಾಯಿತು. ಆದರೆ ಈಗಿನ ವರ್ತಮಾನದಲ್ಲಿ ಹಿಂಗೆ ಅನಿಸ್ತದೆ ಅಲ್ಲ, ಆ ನಳಂದ ವಿಶ್ವವಿದ್ಯಾಲಯದಲ್ಲಿರುವಂತಹ ಆ ಗ್ರಂಥಾಲಯ ಸುಡದೇ ಹೋಗಿದ್ರೆ, ಆ ದುಷ್ಟ ಆ ಗ್ರಂಥಾಲಯಕ್ಕೆ ಬೆಂಕಿ ಇಡದೆ ಹೋಗಿದ್ರೆ, ನಮ್ಮ ಭವ್ಯ ಭಾರತದ ವಿದ್ಯಾ ಸಂಪತ್ತು ಕೇವಲ ಭಾರತವನ್ನಲ್ಲ, ಜಗತ್ತಿನ ಎಲ್ಲ ರಾಷ್ಟ್ರಗಳನ್ನು ಬೆಳಗುವಂತಹ ಶ್ರೇಷ್ಠ ವಿದ್ಯಾ ಸಂಪತ್ತಾಗಿ ಬೆಳೀತಿತ್ತು. ಅಂತಹ ಗ್ರಂಥಾಲಯವನ್ನು ಬೆಂಕಿ ಇಟ್ಟಿರುವಂತಹ ಆ ದುಷ್ಟ ರಾಜನಿಗೆ ಎಷ್ಟು ಜನ ಶಾಪ ಹಾಕಿರಬಹುದು, ಎಷ್ಟು ವಿದ್ವಾಂಸರವನನ್ನು ಶಪಿಸಿರಬಹುದು.
ಅದೇನೇ ಆಗಲಿ, ಅವನ ಕರ್ಮ ಅವನು ಮಾಡಿ ಹೋದ. ಆದರೆ ಅದರ ಅನುಭವಿಸಬೇಕಾಗಿರುವಂಥ ಕಷ್ಟವನ್ನು ನಮ್ಮ ಭಾರತೀಯರು ಅನುಭವಿಸ್ತಾ ಇದ್ದಾರೆ. ಇರುವಂತಹ ಜ್ಞಾನ ಭಂಡಾರವೇ ಸುಟ್ಟು ಹೋದಾಗ ಅದೆಷ್ಟು ವಿದ್ಯಾವಂತರು, ಅದೆಷ್ಟು ವಿದ್ಯಾರ್ಥಿಗಳು ಕಣ್ಣಲ್ಲಿ ನೀರು ಹಾಕಿರುವಂತಹ ನೀರು ಅದೆಷ್ಟು ಜನರದ್ದಿರಬಹುದು. ಆ ವಿಷಯವನ್ನು ಕೇಳ್ತಿದ್ರೆ ನಮಗೆ ಮೈ ರೋಮಾಂಚನ ಆಗುವಂಥ ಈ ಸಂದರ್ಭ, ಆ ಸಂದರ್ಭದಲ್ಲಿ ಕಣ್ಣಾರೆ ಕಂಡಿರುವಂಥವರಿಗೆ ಅದೇನಾಗಿರಬಹುದು. ಆ ದುಷ್ಟರಾಜನ ಈ ಕ್ರೌರ್ಯದಿಂದ ಭಾರತೀಯ ಸಂಪತ್ತು, ಜ್ಞಾನ ಸಂಪತ್ತು ಸುಮಾರು ಸುಟ್ಟು ಹೋಯಿತು. ಆದರೂ ಕೂಡ ಕೆಲವು ಅಲ್ಲಲ್ಲಿ ಅಲ್ಲಲ್ಲಿ ಸಂರಕ್ಷಣೆ ಮಾಡಿ ಇಟ್ಟಿರುವಂತಹ ಗ್ರಂಥಗಳಿಂದ ಈ ಒಂದು ಭವ್ಯ ಭಾರತ ಬೆಳಗ್ತಾ ಇದೆ. ಆದರೆ ಆಗಿನ ಕಾಲದಲ್ಲಿ ದುಷ್ಟ ರಾಜರಿಂದ ನಷ್ಟಗೊಂಡಿರುವಂಥ ಆ ಗ್ರಂಥಾಲಯ ಮತ್ತು ಆ ವಿಶ್ವವಿದ್ಯಾಲಯ ಈಗ ನಮ್ಮ ಭವ್ಯ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಂದ ನಿನ್ನೆ ಉದ್ಘಾಟನೆಗೊಂಡಿತು ಅನ್ನೋದೊಂದು ಸಂತೋಷದ ಸುದ್ದಿ. ಅಂತಹ ವಿಶ್ವವಿದ್ಯಾಲಯ ಕೇವಲ ವರ್ತಮಾನದಲ್ಲಿ ಇರುವಂಥ ವಿಶ್ವವಿದ್ಯಾಲಯಗಳ ಸಮನಾಗಬಾರದು, ಪ್ರಾಚೀನ ಕಾಲದ ಆ ನಳಂದ ವಿಶ್ವವಿದ್ಯಾಲಯಕ್ಕೆ ಸಮನಾಗಿ ಈ ಒಂದು ನಳಂದ ವಿಶ್ವವಿದ್ಯಾಲಯ ಆದಷ್ಟು ಬೇಗ ಬೆಳೀಲಿ ಅನ್ನುವಂತಹ ಆಶಯದೊಂದಿಗೆ ನಮ್ಮ ಪ್ರಧಾನಮಂತ್ರಿಯವರು ಈ ಒಂದು ನಳಂದ ವಿಶ್ವವಿದ್ಯಾಲಯವನ್ನು ಮತ್ತೊಮ್ಮೆ ಪುನರುಜ್ಜೀವನಗೊಳಿಸಿ ಮತ್ತೊಂದು ವಿಶ್ವವಿದ್ಯಾಲಯವನ್ನು ಅದೇ ಸ್ಥಳದಲ್ಲಿ ತಯಾರು ಮಾಡಿ ಜಗತ್ತಿನ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ವಿದ್ಯಾಭ್ಯಾಸವನ್ನು ಬೋಧಿಸುವಂತಹ ಪ್ರಯತ್ನವನ್ನು ಮಾಡಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಂತಹ ನರೇಂದ್ರ ಮೋದಿಯವರಿಗೆ ನಮ್ಮೆಲ್ಲರ ಭಾರತೀಯರ ಪರವಾಗಿ, ನಮ್ಮೆಲ್ಲ ವಿದ್ಯಾವಂತ ಜನಗಳ ಪರವಾಗಿ, ವಿದ್ಯಾರ್ಥಿ ಜನಗಳ ಪರವಾಗಿ ಅಂತಹ ಭಾರತದ ಪ್ರಧಾನಮಂತ್ರಿಗಳಿಗೆ ನಾವೆಲ್ಲರೂ ಕೂಡ ಧನ್ಯವಾದವನ್ನು ಅರ್ಪಿಸುವಂಥ ಕೆಲಸವನ್ನು ಇವತ್ತು ಮಾಡಬೇಕಾಗಿದೆ. ವೀಕ್ಷಕರೇ, ನಾವೆಲ್ಲರೂ ಕೂಡ ನಮ್ಮ ಭವ್ಯ ಭಾರತದ ಇತಿಹಾಸವನ್ನು ಒಂದಿಷ್ಟು ಕಣ್ತೆರೆದು ನೋಡಿದಾಗ ಇಂತಹ ಅದೆಷ್ಟೋ ಸಾವಿರಾರು ಕಥೆಗಳು ನಮ್ಮ ಮನಸ್ಸನ್ನು ಮುಗ್ಧಗೊಳಿಸ್ತವೆ. ಅಂತಹ ಕಥೆಗಳಲ್ಲಿ ನಮ್ಮ ಭಾರತ ದೇಶದ ಈ ನಳಂದ ವಿಶ್ವವಿದ್ಯಾಲಯವು ಕೂಡ ಒಂದಾಗಿತ್ತು. ಅಂತಹ ನಳಂದ ವಿಶ್ವವಿದ್ಯಾಲಯ ಈಗ ನಮ್ಮೆಲ್ಲರ ಎದುರಿಗೆ ಮತ್ತೆ ತಲೆ ಎತ್ತಿ ನಿಂತಿದೆ ಅನ್ನೋದನ್ನು ನಾವೆಲ್ಲರೂ ಹೆಮ್ಮೆಯಿಂದ ಹೇಳುವಂಥ ಪ್ರಯತ್ನವನ್ನು ಮಾಡೋಣ. ನಮಸ್ಕಾರ.